Dun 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 dun. Dun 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 dun.
ಏನಪ್ಪ ಮಾಡೋದು, ತಲೆ ಕೆಟ್ಟೋಗ್ಬಿಟ್ಟಿದೆ. ಏನು ಮಾಡೋದನ್ನೋದೇ ಗೊತ್ತಾಗ್ತಾ ಇಲ್ಲ. ಏನು ಮಾಡೋದು? ಅಯ್ಯೋ, ನೀವು ನಮ್ಮ ಜೊತೆನಲ್ಲಿದ್ದೀರಾ? ನಮಸ್ಕಾರ. ನಾನು ಯೂಟ್ಯೂಬ್ ಚಾನಲನ್ನು ಓಪನ್ ಮಾಡಬೇಕು ಅಂತ ಹೇಳಿ ಓಪನ್ ಮಾಡಿದೆ. ಆದರೆ ಅದಕ್ಕೆ ಹೆಸರಿಡೋದು ಏನು ಅನ್ನೋದೇ ನನಗೆ ದೊಡ್ಡ ಸಮಸ್ಯೆ ಆಗಿಬಿಟ್ಟಿದೆ. ಏನಂತ ಹೇಳಿದ್ರೆ, ಏನೋ handle ಅಂತೆ, ಆಮೇಲೆ ಅದ್ರ ಜೊತೆಗೆ ಅಟ್ ಅಂತ ಇಡಬೇಕಂತೆ. ನಿಜ ನನಗೇನೂ ತಲೆ ಓಡ್ತಾ ಇಲ್ಲ ಆಯಿತಾ. ಅದಕ್ಕೆ ನಾನು ಏನು ಮಾಡಿದೆ ಅಂತಂದರೆ, ತಲೆ ಕೆಡಿಸ್ಕೊಂಡು ಸೈಕಲ್ ಶಾಪಿಗೆ ಕೂಡ ಹೋಗಿ ಬಂದೆ ನಾನು, ಯಾವ್ದಾದ್ರು ಹ್ಯಾಂಡ್ಲ್ ಬಿಟ್ಟಿದಾರಾ ಅಂತ, ಬಿಸಾಡಿದಾರಾ ನೋಡೋಣ ಅಂತ. ಅಲ್ಲೂ ಸಿಗಲಿಲ್ಲ ರೀ. ವಾಪಸ್ ಬಂದೆ. ವಾಪಸ್ ಬರ್ಬೇಕಾದ್ರೆ ತುಂಬ ತಲೆ ಕೆಡಿಸ್ಕೊಂಡೆ. ಎಲ್ಲರೂ ಎಲ್ಲೋ ಒಳ್ಳೊಳ್ಳೆ ಹೆಸರನ್ನೇ ಇಡ್ತಾರೆ, ನನ್ನ ಚಾನಲ್ಗೆ ನಾನು ಯಾಕೆ ಒಳ್ಳೆ ಹೆಸರು ಇಡಬಾರ್ದು ಅಂತ ತುಂಬ ಕಷ್ಟಪಟ್ಟು ಹುಡುಕ್ತಾ ಇದ್ದೀನಿ. ಆಮೇಲೆ ಅಲ್ಲಿಂದ ವಾಪಸ್ ಬಂದೆ. ಬರಬೇಕಾದ್ರೆ ಅನ್ನಿಸ್ತು, ಎಲ್ಲ ಪದಗಳನ್ನೂ ಅವ್ರು ಇವ್ರು ಬಳಸ್ಬಿಟ್ಟಿದ್ದಾರೆ. ನಮ್ಮ ಕನ್ನಡದಲ್ಲಿರುವಂಥ ಎಷ್ಟೋ ಪದಗಳು ಚೆನ್ನಾಗಿದ್ದಾವೆ, ಆದರೂ ಯಾರೂ ಉಪಯೋಗಿಸ್ತಾ ಇಲ್ವಲ್ಲ ಅಂತ ಯೋಚನೆ ಮಾಡ್ಕೊಂಡು ಬರ್ತಾ ಇರ್ಬೇಕಾದ್ರೆ, ಕಸದಿಂದ ರಸ ಅಂತ ಹೇಳ್ತಾರಲ್ಲ ಹಾಗೆ ಎರಡು ಕಟ್ ಪೇಪರಲ್ಲಿ ನಾನು ಜೋಡಿಸಿರೋ ಅಂಥ ಒಂದು ಒಳ್ಳೆ ಪದ ಸಿಕ್ತು ರೀ ಕನ್ನಡದಲ್ಲಿ. ಅದೇ ಮುತ್ತಿನಂಥ ಮಾತು. ಓ, ನಿಮಗೆಲ್ಲ ಗೊತ್ತಾಗಿರುತ್ತೆ ಆಲ್ರೆಡಿ ಇವಾಗ, ಯಾಕಂದರೆ ಅದು ಚಾನಲಲ್ಲಿ ಬಂದಿದೆ. ನಾನು ಹೆಸರಿಡೋ ಮುಂಚೆ ಮಾಡಿರ್ತಕ್ಕಂಥ ಸಾಹಸಗಳಿದೆಲ್ಲ, ಪಟ್ಟಿರುವಂಥ ಕಷ್ಟದ ಪರಿ ಏನಿದೆ ಅದನ್ನು ನಿಮ್ಮ ಜೊತೆಲಿ ಹಂಚ್ಕೊಳ್ತಾ ಇದ್ದೆ ಅಷ್ಟೇ. ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ನಿಮ್ಮ ಮುಂದೆ ಹಂಚ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡ್ತೀರಾ ಅಂತ ನಾನು ನಂಬಿದ್ದೀನಿ. ದಯವಿಟ್ಟು ನನ್ನ ಚಾನಲ್ನ ಮೆಚ್ಚುಗೆ ತೋರಿಸಿ ಅಂತಂದ್ಬಿಟ್ಟು ಕೇಳ್ಕೊಳ್ತೀನಿ.